ನಮಸ್ತೆ, ನಾವು ಇಲ್ಲಿ ರೈತರನ್ನ ಸಂದರ್ಶನ ಮಾಡಕ್ಕೆ ಬಂದಿದ್ವಿ. ನನ್ನ ಹೆಸರು ಮಾರುತಿ ಅಂತೇಳಿ, ಕೇರನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಬಂದಿರೋದು. ಇಲ್ಲಿ ನಮ್ಮದು ಕೇರನ್ ಪ್ರಾಡಕ್ಟನ್ನು ಯೂಸ್ ಮಾಡಿ ಅವರ ಅನಿಸಿಕೆಗಳನ್ನು ಶೇರ್ ಮಾಡ್ತಾ ಇದ್ದಾರೆ ರೈತರು. ಸರ್ ನಮಸ್ತೆ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ಶರೀಫ್ ಅಂತ.
ಹಾಂ.
ಈ ಊರು ಬಂದುಬಿಟ್ಟು ಕೆಕ್ಕಳ್ಳಿ ಅಂತ.
ಹಾಂ.
ನಾವು ಸುಮಾರು ಒಂದು ಕೆಕ್ಕಳ್ಳಿ, ಸಾಲಗಾಮೆ ಹೋಬಳಿ ಬರುತ್ತೆ.
ಕೆಕ್ಕೇಳಿ. ಹಾಂ. ಸಾಲಿಗಮ್ಮ ಒಬ್ಬರು.
ಹಾಂ, ಸಾಲಗಾಮೆ ಹಾಸನ ಪಕ್ಕ.
ಹಾಂ. ಹಾಸನ ಎಷ್ಟು ದೂರ ಆಗುತ್ತೆ ಸರ್ ಇಲ್ಲಿಂದ?
ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ ಸರ್ ಹಾಸನ.
ಹಾಸನ 15 ಕಿಲೋಮೀಟರ್ ಆಗುತ್ತೆ.
15 ಕಿಲೋಮೀಟ್ರ್ ಆಗುತ್ತೆ.
ಓಕೆ.
ನಾವು ಸ್ಟಾರ್ಟಿಂಗಿಂದಲೂ ಒಂದು 7-8 ವರ್ಷದಿಂದಲೂ ಶುಂಠಿ ಬೆಳೀತಾ ಇದ್ದೀವಿ.
ಹ್ಞೂ.
ಆದರೆ ಈ ವರ್ಷ ಹೊಸದಾಗಿ ಕೇರನ್ ಪ್ರಾಡಕ್ಟ್ ಬಗ್ಗೆ ಗೊತ್ತಾಯಿತು.
ಈಗ 5 ವರ್ಷದಿಂದ ಬಳಕೆ ಮಾಡ್ತಾ ಇದ್ದೀರಿ. ಈ ವರ್ಷ ನಿಮಗೆ ಕೇರನ್ ಪ್ರಾಡಕ್ಟ್ ಬಗ್ಗೆ ಗೊತ್ತಾಗಿದೆ.
ಹಾಂ, ನಾವು ಬೇರೆ ಬೇರೆ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡ್ತಿದ್ವಿ ಮೊದಲು ಗೊತ್ತಿಲ್ಲದೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಈ ಸತಿ ಆರ್ಗಾನಿಕ್ ಅಂತ ಗೊತ್ತಾಯಿತು.
ಹ್ಞೂ
ಹಂಗಾಗಿ ನಾವು ಸುಮಾರು ಕಡೆ ನೋಡಿದ್ವು.
ಹ್ಞೂ
ಹಂಗಾಗಿ ಇದನ್ನು ಬಳಕೆ ಮಾಡಿದ್ದೀವಿ. ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿದೆ.
ಹ್ಞೂ
ತುಂಬ ಚೆನ್ನಾಗಿದೆ. ಮರಿಗಳ ಸಂಖ್ಯೆ ಎಲ್ಲ ಇಂಪ್ರೂವ್ಮೆಂಟ್ ಆಗಿದೆ. ಬೆಳವಣಿಗೆ, ಶುಂಠಿ ಬೆಳವಣಿಗೆನೂ ಚೆನ್ನಾಗಾಗಿದೆ.
ಹ್ಞೂ. ಈಗ ನಾವು ನಿಮಗೆ ಸ್ಟಾರ್ಟಿಂಗಲ್ಲಿ ಯಾವ ಥರ ಸಿಕ್ವಿ, ನಿಮಗೆ ಯಾವ ಥರ ನಮ್ಮನ್ನ ಪರಿಚಯ ಮಾಡ್ಕೊಂಡ್ರಿ, ನಿಮಗೆ ಔಷಧಿ ಯಾವ ಥರ ಸಿಕ್ತು ಒಂಚೂರು ಹೇಳ್ಬೋದಾ?
ನಮ್ಮ ಔಷಧಿ ಅಂದರೆ ಸರ್, ನಾವು ಹಿಂಗೆ ಫೇಸ್ಬುಕ್ಕಲ್ಲಿ ನೋಡಿದ್ವು, ಈ ಥರ ನಿಮ್ಮ ವೀಡಿಯೋಸ್ ಎಲ್ಲ ಬರ್ತಿರ್ತವೆ.
ಹಾಂ ಹಾಂ.
ಅದರಲ್ಲಿ ನಾವು ನಂಬರ್ ತೊಗೊಂಡು ಕಾಲ್ ಮಾಡಿಬಿಟ್ವಿ.
ಹ್ಞೂ
ಯಾಕಂದರೆ ಬಂದು ನೋಡೇ ನಾವು ಔಷಧಿ ಕೊಡ್ತೀವಿ ನಿಮ್ಗೆ ಅಂತ ಹೇಳಿದರು.
ಹ್ಞೂ.
ಆಗ ಬಂದಾಗ ನಮಗೆ ಹಳೆ ಬೀಳಲು ಸಿಕ್ಕಿದ್ರು, ಸ್ವಲ್ಪ ಬ್ಯುಸಿ ಇದ್ರು ಅವರು, ಪ್ಲಾಟಿಗೆ ಬರೋಕ್ಕಾಗಲಿಲ್ಲ.
ನಾವೇ ಬಂದಿದ್ವಿ ನಿಮಗೆ ಹಳೆ ಬಿಡಲ್ ಸಿಕ್ಕಿದ್ದೆ ನಾವು.
ಹಾಂ ಹೌದು. ಹಾಂ, ನೀವೇ ಬಂದು ಬಹುಶಃ ಔಷಧಿ ಕೊಟ್ಟಿದ್ರು.
ಹಾಂ ಹಾಂ
ನಾವು ತಗೊಬಂದು ಸ್ಪ್ರೇ ಮಾಡಿದಾಗಲಿಂದ ಸ್ವಲ್ಪ ರಿಸಲ್ಟ್ ಸ್ವಲ್ಪ ಸಡನ್ನಾಗಿ ಚೇಂಜ್ ಆಯಿತು
ಹಾಂ. ಎಷ್ಟು ಟ್ರಂಚಿಂಗು, ಎಷ್ಟು ಸ್ಪ್ರೇ ಮಾಡಿದ್ವಿ?
ಸರ್. ಇದಕ್ಕೆ ಎರಡು ಸ್ಪ್ರೇ ಆಗಿದೆ, ಒಂದು ಟ್ರೆಂಚಿಂಗ್ ಆಗಿದೆ.
ಹಾಂ. ನಮ್ದು 2 ಸ್ಪ್ರೇ 1 ಟ್ರಂಚಿಂಗ್ ಆಗಿದೆ.
ಹಾಂ, ಒಂದು ಟ್ರೆಂಚಿಂಗ್ ಆಗಿದೆ.
ಅದರಲ್ಲಿ ನಿಮ್ಗೆ ಏನು ಬದಲಾವಣೆ ಅನಿಸ್ತಾ ಇದೆ ಇವಾಗ?
ನಾವು ಸ್ಪ್ರೇ ಮಾಡಿದ್ದ ಒಂದು 10 ದಿವಸದಲ್ಲೇ ನಮಗೆ ರಿಸಲ್ಟು ಕಂಡು ಬಂದಿದೆ.
ಸ್ಪ್ರೇ ಮಾಡಿ ಮೇಲೆ ಟ್ರಂಚಿಂಗ್ ಮಾಡಿ ಮೇಲೆ 10 ದಿನದಲ್ಲಿ ರಿಸಲ್ಟ್ ಗೊತ್ತಾಯ್ತು ನಿಮಗೆ.
10 ದಿವಸದಲ್ಲೇ ರಿಸಲ್ಟು ಗೊತ್ತಾಯ್ತು.
ಹ್ಞೂ ಹ್ಞೂ. ಏನೇನು ರಿಸಲ್ಟ್ ಗೊತ್ತಾಯ್ತು ನಿಮಗೆ?
ಸ್ವಲ್ಪ ಶುಂಠಿ ಬೇಗ ಡೆವಲಪ್ಮೆಂಟ್ ಶುರು ಆಯಿತು.
ಹಾಂ. ಮರಿಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಸ್ವಲ್ಪ ಮರಿಗಳ ಸಂಖ್ಯೆ ರೈಸಿಂಗ್ ಆಯಿತು.
ಹಾಂ.
ಹಿಂಗೆ ಅದರಲ್ಲೇ ಗೊತ್ತಾಗುತ್ತಲ್ಲ ಸರ್.
ಹ್ಞೂ ಹ್ಞೂ. ಈಗ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ದಯವಿಟ್ಟು ನೋಡಿ, ನಮ್ಮ ರೈತರುಗಳು ಏನು ಮಾಡ್ತಾರೆ ಅಂದರೆ ಕೆಮಿಕಲ್ಸ್ನ ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಞೂ
ದಯವಿಟ್ಟು ಇಂಥ ಪ್ರಾಡಕ್ಟ್ನ ಯೂಸ್ ಮಾಡಿ.
ಹಾಂ.
ನಮ್ಮ ಕೃಷಿ ಭೂಮಿನೂ ಚೆನ್ನಾಗಿರುತ್ತೆ ಒಂದು, ಯಾಕಂದರೆ ಕೆಮಿಕಲ್ಸ್ ಇರಲ್ಲ ಇದರಲ್ಲಿ ಜಾಸ್ತಿ, ಎರೆಹುಳ ಸಂಖ್ಯೆನೂ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ
ಒಳ್ಳೆ ರಿಸಲ್ಟ್ ಇದೆ,
ಹ್ಞೂ. ಅಂದರೆ ನಿಮಗೆ ಕೇರನ್ ಪ್ರಾಡಕ್ಟನ್ನು ತಲುಪಿಸೋದ್ರಿಂದ ಹಿಡಿದು ಅದ್ರ ಜೊತೆಗೆ ನಿಮಗೆ ಮಾಹಿತಿನೂ ಕೂಡ ನನಗೆ ಚೆನ್ನಾಗಿ ಅನಿಸಿದೆಯಾ? ನಮ್ಮದು ಕೇರನ್ ಮಾಹಿತಿ, ನಮ್ಮ ಕೇರನ್ ಮಾಹಿತಿ ಆಗಿರ್ಬೋದು, ಗೊಬ್ಬರ ಗೈಡ್ ಆಗಿರ್ಬೋದು, ಮತ್ತೆ ಮತ್ತೊಂದಾಗಿರ್ಬೋದು, ಅದೆಲ್ಲ ನಿಮ್ಗೆ ಏನು ಅನಿಸಿದೆ ನಿಮಗೆ?
ಚೆನ್ನಾಗಿದೆ ಸರ್. ಯಾಕಂದರೆ ನಾವು ಕಾಲ್ ಮಾಡಿದಾಗ ನಾವು ನಮ್ಮ ಕಾಲ್ ಮಾಡಿದ ತಕ್ಷಣ ನೀವು ರಿಸೀವ್ ಮಾಡಿ ಸ್ಪಾಟಿಗೆ ಬಂದಿರಾ, ಟೈಮ್ ಔಷಧಿ ಸರಿಯಾಗಿ ಟೈಮಿಗೆ ಕೊಟ್ಟಿದ್ದೀರಾ, ಕೊಟ್ಬಿಟ್ಟು ಮಾಹಿತಿನೂ ಚೆನ್ನಾಗಿ ಕೊಟ್ಟಿದ್ದೀರಾ, ತಿಳಿಸ್ಕೊಟ್ಟಿದ್ದೀರಾ.
ಹಾಂ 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 ಹಾಂ. ಈಗ ಫಸ್ಟ್ ಟೈಮು ಔಷಧಿ ಕೊಟ್ಟು ಹೋಗ್ತಾರೆ ಅಂತ ಹೇಳ್ತಾರೆ ರೈತರು. ಏನು ಹೇಳ್ತಾರೆ ಅಂದರೆ, ಫಸ್ಟ್ ಟೈಮ್ ಔಷಧಿ ಕೊಟ್ಟು ಹೋಗ್ತೀರಿ sir, second time call receive ಮಾಡ್ತೀರಾ ಅಂತಾರೆ.
ಹಾಂ, ಇಲ್ಲ ಇಲ್ಲ ಸರ್, ಖಂಡಿತವಾಗ್ಲೂ ಆ ಥರ ನಂಗೆ ಒಂದು ಸತಿನೂ ಆಗಿಲ್ಲ.
ಬಟ್ ನಮ್ಮ ರೆಸ್ಪಾನ್ಸ್ ಹೆಂಗಿದೆ? ಹಾಂ.
ನಾನು ಯಾವಾಗ ಕಾಲ್ ಮಾಡಿದ್ರು ನೀವು ಅಟೆಂಡ್ ಮಾಡಿದ್ದೀರಾ.
ಅಟೆಂಡ್ ಮಾಡಿದ್ವಿ. ಹಾಂ
ತುಂಬ ಸಂತೋಷ ಆಗಿದೆ.
ಹಾಂ
ಯಾಕಂದರೆ ಈ ಥರ ಸ್ಪಾಟಿಗೆ ಬಂದು ಒಂದು ರೈತರಿಗೆ ಒಳ್ಳೆ ಮಾಹಿತಿ ಕೊಟ್ಟು ನಮ್ಮ ಏನು ಬೆಳವಣಿಗೆ ಇದೆ, ನಮ್ಮ ಬೆಳೆ ಏನಿದೆ ಅದನ್ನು ವೀಕ್ಷಣೆ ಮಾಡಿ ನಮ್ಗೆ ಮಾಹಿತಿ ಕೊಟ್ಟಿದ್ದೀರಾ.
ಹಾಂ ಹಾಂ. ಹ್ಞೂ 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 ಹ್ಞೂ.
ತುಂಬ ಸಂತೋಷ ಆಗಿದೆ.
ಇನ್ನೊಂದ್ಸರಿ ನಿಮ್ಮ ಹೆಸರು ಹೇಳ್ಬೋದಾ?
ನನ್ನ ಹೆಸರು ಶರೀಫ್ ಅಂತ.
ಶರೀಫು, ಹಾಸನದ ಹತ್ರ ಬರುತ್ತೆ.
ಹಾಸನ ತಾಲೂಕು.
ಗ್ರಾಮ ಯಾವ್ದು ಬರುತ್ತೆ? ಕೆಕ್ಕೆಹಳ್ಳಿ, ಸಾಲಿಗಾಮೆ ಹತ್ರ ಕೆಕ್ಕೆಹಳ್ಳಿ ಬರುತ್ತೆ. ಯಾರಾದರೂ ಡೌಟ್ ಇದ್ದವರು ಬಂದು ವಿಸಿಟ್ ಮಾಡಿ ನೋಡ್ಬೋದು. ನಮಸ್ತೆ.